Hi ಎಲ್ರಿಗೂ ನಮಸ್ಕಾರ, ನಾನು Manu and welcome to Kadakk Cinema. ಇವತ್ತು ನನ್ನ ಜೊತೆ ನನ್ನ ಶೋ ಅಲ್ಲಿ ಗನ್ಸ್ ಅಂಡ್ ರೋಸಸ್ ಅನ್ನುವಂತಹ ಸಿನಿಮಾ ತಂಡದ ನಿರ್ದೇಶಕರು ಮತ್ತು ನಿರ್ಮಾಪಕರಿದ್ದಾರೆ. So welcome show welcome show sir.
ನಮಸ್ತೆ.
Sir, ಮೊದಲನೇದಾಗಿ ಗನ್ನು ಮತ್ತು ರೋಸು ಎರಡು ತುಂಬ ಕಾಂಟ್ರಾಸ್ಟಿಂಗ್ ವಿಷಯಗಳು. ಒಂದು ಕೈಯಲ್ಲಿ ಗನ್ ಇದ್ರೆ ಇನ್ನೊಂದು ಕೈಯಲ್ಲಿ ರೋಸು ಅಂತ ಹೇಳ್ತಿದ್ದೀರಾ, ಹೇಗೆ?
ಇದು ಒಂದು ಅಂಡರ್ ವರ್ಲ್ಡ್ ಬ್ಯಾಕ್ ಡ್ರಾಪಲ್ಲಿ ಒಂದು ಲವ್ ಸಬ್ಜೆಕ್ಟ್.
ಓಕೆ.
ಅಂಡರ್ ವರ್ಲ್ಡ್ ಅಂದರೆ ಗನ್ನು, ಲವ್ ಅಂದರೆ ಗುಲಾಬಿ, ರೋಸ್.
ಹ್ಮ್ ಎಸ್.
ಅದಕ್ಕೆ ಇದು ಸೂಕ್ತ ಅಂದ್ಬಿಟ್ಟಿದ್ದೀನಿ ಗನ್ಸ್ ಆ್ಯಂಡ್ ರೋಸಸ್ ಅಂತ.
ಯಾರು ಈ ಟೈಟಲ್ ಸಜೆಸ್ಟ್ ಮಾಡಿದ್ದು?
ಇದು ಆ್ಯಕ್ಚುಲಿ ಇವರು ಎಲ್ಲರೂ ನಾವು ಪ್ರೊಡ್ಯೂಸರು ಡೈರೆಕ್ಟ್ರು ಅಂದರೆ ಸೆಲೆಕ್ಟ್ ಮಾಡ್ತಾರೆ. ಈ ನಮ್ಮ ಗನ್ಸ್ ಆ್ಯಂಡ್ ರೋಸ್ ಸಿನಿಮಾನ ಟೈಟಲ್ನ ಸೆಲೆಕ್ಟ್ ಮಾಡಿದವರೇ ನಮ್ಮ ಹೀರೋ ಅಜಯ್, ಇವರು ಅರ್ಜುನ್ ಅವರು.
ಸರ್, ಇದು ನಿಮ್ಮ ಮೊದಲ ನಿರ್ಮಾಣದ ಸಿನಿಮಾನ?
ಹೌದು,
ಓಕೆ. ಆ್ಯಂಡ್ ಮೊದಲನೇ ನಿರ್ಮಾಣದ ಸಿನಿಮಾ ಅಂತ ಬಂದಾಗ ಜವಾಬ್ದಾರಿ ತುಂಬ ಜಾಸ್ತಿ ಇರುತ್ತೆ. ಆ್ಯಂಡ್ ಹಾಗೇನೆ ಒಂದು ಸಿನಿಮಾ ಗೆದ್ರೆ ಮತ್ತಷ್ಟು ಸಿನಿಮಾಗಳನ್ನ ಮಾಡೋ ಪ್ಲ್ಯಾನ್ಸ್ ಕೂಡ ಇರುತ್ತೆ. ಮೊದಲನೇ ಸಿನಿಮಾನೇ ಗನ್ಸ್ ಅಂಡ್ ರೋಸಸ್ ಆಗಿದ್ದು ಯಾಕೆ?
ಇದು ಸಿನಿಮಾ ಶುರುವಾದದ್ದೇ ಬೇರೆ ಕಾರಣದಿಂದ. ನಾನು ನಂಬಿರೋ ನನ್ನ ಗುರುಗಳಾದ ದೈವ ಸ್ವರೂಪಿಯವರು, ಅವರು ನಾವು ಡಿಸ್ಕಷನ್ ಮಾಡ್ತಾಯಿದ್ದಾಗ ನಾನು ಪಾಲಿಟಿಕ್ಸು, ರಿಯಲ್ ಎಸ್ಟೇಟು ಇದ್ರ ಬಗ್ಗೆ ಮಾತಾಡ್ತಾಯಿದ್ದೆ. ಅವರೊಂದು ಸಿನಿಮಾ ಮಾಡಿ ಅಂದರು.
ಹ್ಮ್
ನಾನು ಸಿನಿಮಾದಲ್ಲಿ ಬೇಡ, ಸಿನಿಮಾದಲ್ಲಿ ದೂರ ಇದ್ದೀವಿ, ಇಲ್ಲ ಒಂದು ಸಿನಿಮಾ ಮಾಡಿದ್ರೆ ಹದಿನೈದು ಸಿನಿಮಾ ಮಾಡಬೇಕು ನೀವು, ಮಾಡಿ ಅಂದರು.
ಹ್ಮ್
ನಾನು ಅವ್ರು ಡಿಸ್ಕಷನ್ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಶ್ರೀನಿವಾಸ್ ಕುಮಾರ್ ನನಗೆ ಫೋನ್ ಮಾಡ್ತಾರೆ. ನಾನು ಹೇಳಿದೆ, ಗುರುಗಳು ನೋಡಿ ಈ ಥರ ಅವರು ಡೈರೆಕ್ಟ್ರು ಫೋನ್ ಮಾಡ್ತಾಯಿದ್ರು, ಆತನ ಹತ್ರ ಸಿನಿಮಾ ಮಾಡಿಸಿ ಅಂದರು.
ಹ್ಮ್
ಸೊ ನಾನು ಅಲ್ಲೇ ಹೇಳಿದೆ, ನಾಳೆ ಆಫೀಸಿಗೆ ಬಾ ಶ್ರೀನಿವಾಸ್, ಮಾತಾಡೋಣ ಅಂತೇಳಿ ಬಂದು ನೆಕ್ಸ್ಟ್ ಡೇಯಿಂದ ನಾವು ಅವರಿಗೆ ಈ ಫಿಲಮನ್ನು ಮಾಡೋಕ್ಕೆ ಕೇಳಿದ್ವು.
ಓಕೆ ಓಕೆ
ಅವರು ಹಲವಾರು ಬೇರೆ ಬೇರೆ ಕತೆಗಳು ಹೇಳಿದ್ರು. ಅದೆಲ್ಲ ಸ್ವಲ್ಪ ಬಜೆಟ್ ಜಾಸ್ತಿ ಆಗುತ್ತೆ ಅಂದಾಗ ಅವರು ಅಜಯ್ ಕುಮಾರ್ ಅವ್ರನ್ನ ಕರ್ಕೊಂಬಂದರು.
ಹ್ಮ್
ಅಜಯ್ ಕುಮಾರು ನಿಮಗೆಲ್ಲ ತಿಳಿದಿರುವಂತೆ ಸಿನಿಮಾದಲ್ಲಿ ಅವರು ತುಂಬ ಹಿಟ್ ಸಿನಿಮಾ ಕೊಟ್ಟಿರ್ತಕ್ಕಂಥ ಕತೆಗಾರ, ಚಿತ್ರಕಥೆಗಾರ. ಅವರು ಎಲ್ಲ ಡಿಸ್ಕಷನ್ ಮಾಡಿದಾಗ ಅವರೇ ಸ್ವತಃ ಕತೆಗಾರರಾಗಿ, ಚಿತ್ರಕಥೆಗಾರರಾಗಿ ಇನ್ನೊಬ್ಬ ಯುವ ಬರಹಗಾರನ ಕರ್ಕೊಂಬರ್ತಾರೆ.
ಹ್ಮ್
ಇವನ ಹತ್ರ ಕತೆ ಮಾಡ್ಸೋಣ ನಾವು.
ಓಕೆ
ಅದು ನನಗೂ ತುಂಬ ಖುಷಿ ಆಯಿತು. ಯಾಕೆಂದರೆ ಅವರೇ ಕತೆಗಾರರಾಗಿ ಇವತ್ತು ಯಾರಿಗಾರ ಅವಕಾಶ ಸಿಕ್ಕರೆ ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅನ್ನೋಂಥ ಸಂದರ್ಭದಲ್ಲಿ ಇನ್ನೊಬ್ಬನ ಕರ್ಕೊಂಬಂದು ಮಾಡ್ತೀನಿ ಅಂದಾಗ ಖುಷಿಯಾಗುತ್ತೆ. ಆಯಿತು, ಅವರು ಆ ಹುಡುಗನಿಗೆ ನಾವು ಹೇಳಿದ್ದು, ಅವರೇ ಷರತ್ತು. ಅವನು ಬಂದು ಕತೆ ಎಲ್ಲ ಡೈರೆಕ್ಟ್ರು ಅಜಯ್ ಕುಮಾರ್ ಎಲ್ಲ ಸೇರಿ ಕತೆ ಮಾಡ್ಕೊಂಬಂದು ಕತೆ ಹೇಳಿದಾಗ ತುಂಬ ಅದ್ಭುತವಾಗಿತ್ತು. ಆಯಿತು, ಈ ಸಿನಿಮಾ ಮಾಡಿರಿ, ನಾನು ಪ್ರೊಡಕ್ಷನ್ ಮಾಡ್ತೀನಿ ಅಂತ ಹೇಳಿದೆ. ಆ ನಂತರ ಕತೆ, ಚಿತ್ರಕಥೆ, ಸಂಭಾಷಣೆ ಎಲ್ಲ ಮುಗಿದ ಮೇಲೆ ಹೀರೋ ಯಾರು ಅಂತ ಬಂತು.
ಓಕೆ
ಆಗ ಅಜಯ್ ಕುಮಾರ್ ಅವ್ರ ಮಗಂದು ಒಂದು ಫೋಟೋ ತೋರಿಸಿದ್ರು, ಅರ್ಜುನ್ದು, ಚೆನ್ನಾಗಿದ್ದಾನೆ ಮಾಡ್ಬೋದು ಅಂದೆ.
ಹ್ಮ್.
ನಾನು ಅವನೊಂದು ಫೋಟೋನ ನೋಡಿದ್ದೆ ಅಷ್ಟೇ ಹೊರತು ಅವ್ನು ನೋಡೇ ಇಲ್ಲ ಲೈವ್ ಆಗಿ.
ಹ್ಮ್.
ಅವನು ನೋಡಿದ್ದೆ ನಾನು ಸಾಂಗ್ ರೆಕಾರ್ಡಿಂಗ್ ಟೈಮಲ್ಲಿ.
ಓಕೆ.
ಸೊ ಚೆನ್ನಾಗಿದ್ದಾನೆ ಮಾಡಿ ಅಂತ ಹೇಳಿದ್ರು. ಆನಂತರ ಪ್ರಾರಂಭ ಆಯಿತು. ಅರ್ಜುನ್ ಹೀರೋ ಆದ.
ಹ್ಮ್.
ಅವನಿರ್ತಕ್ಕಂಥ ಆಸಕ್ತಿ ಮತ್ತು ಶ್ರದ್ಧೆ, ಅವನಲ್ಲಿರೋ ಪ್ರತಿಭೆನ ನಾನು ನೋಡಿ ತುಂಬ ಖುಷಿ ಆಯಿತು.
ಹ್ಮ್.
ಅಂದರೆ ನಮ್ಮ ಪ್ರೊಡಕ್ಷನನ್ನು ಮೂಲ ಉದ್ದೇಶ, ನಮ್ಮ ಗುರುಗಳ ಮೂಲ ಉದ್ದೇಶ ಏನಂದರೆ, ಒಂದು ಬಡ ಪ್ರತಿಭೆಗಳನ್ನು, ಬಡ ಬಡವರ ಮಕ್ಕಳು ಅಂತ ಏನು ಹೇಳ್ತೀವಿ ನಾವು, ಅಲ್ಲಿ ಪ್ರತಿಭೆಗಳನ್ನ ಗುರುತಿಸಿ ಒಂದು ಸಿನಿಮಾ ಮಾಡಿ ಜನಗಳ ಮುಂದೆ ತಂದು ಜನಗಳ ಆಶೀರ್ವಾದ ತಗೊಂಡು ಒಬ್ಬ ಬಡವರ ಮಕ್ಕಳು ಕೂಡ ಚಿತ್ರದಲ್ಲಿ ನಿಲ್ಬೋದು, ಹೀರೋ ಆಗ್ಬೋದು, ತಂತ್ರಜ್ಞರಾಗ್ಬೋದು.
ಹ್ಮ್.
ನಮ್ಮಲ್ಲಿ ಮಾಡಿರೋಲ್ಲ ಸಾಕಷ್ಟು ಬಡವರ ಮಕ್ಕಳೇ.
ಹ್ಮ್.
ಸಂಗೀತ ನಿರ್ದೇಶಕ ಇರ್ಬೋದು, ಕತೆಗಾರ ಇರ್ಬೋದು, ನಿರ್ದೇಶಕರು ಇರ್ಬೋದು, ಹೀರೋ ಹೀರೋಯಿನ್ನು, ತಂತ್ರಜ್ಞ ಎಲ್ಲ ಇದ್ದಾರೆ. ಸೊ ಇನ್ನು ನಮ್ಮ ಕೋ ಆರ್ಟಿಸ್ಟ್ಗಳೆಲ್ಲ ದೊಡ್ಡ ದೊಡ್ಡವರು ಇದ್ದಾರೆ, ಅದು ಬೇರೆ ವಿಷಯ. ಹಾಗಾಗಿ ಆ ಚಿತ್ರ ಪ್ರಾರಂಭ ಆಯಿತು. ಪ್ರಾರಂಭ ಆದಂಥ ಆ ಒಂದೆರಡು ಮೂರು ದಿನ ಆ ಅರ್ಜುನ್ ನಮ್ಮ ಏನು ನಾಯಕ ನಟ ಇದ್ದಾನೆ, ಅವನ ಪ್ರತಿಭೆನ ನೋಡಿದಾಗ ನಮಗೆ ತುಂಬ ಆಶ್ಚರ್ಯ ಆಯಿತು. ಇಷ್ಟೊಂದು ಪ್ರತಿಭೆ ಇದ್ದು ಇಷ್ಟೆಲ್ಲ ಇದೆ, ಯಾಕೆ ಮಾಡಬಾರ್ದು, ಇನ್ನೂ ಚೆನ್ನಾಗಿ ಮಾಡಿ ಅಂತೇಳಿ ಆ ನಿರ್ದೇಶಕರು ಫ್ರೀಡಮ್ ಕೊಟ್ಟು, ಆ ಟೋಟಲ್ ನಿರ್ದೇಶಕರು ಅಜಯ್ ಕುಮಾರು, ಶರತ್ತು ಇವರೆಲ್ಲ ಸೇರಿ ಮತ್ತು ನಮ್ಮ ತಂತ್ರಜ್ಞರಾದ ಕ್ಯಾಮ್ರಾಮ್ಯಾನ್ ಜನಾರ್ದನ್ ಬಾಬು ಮತ್ತು Sanjeev Reddy editor, especially music director ಅವರಿರ್ತಕ್ಕಂಥ ನಾವು ಒಂದು ಇಬ್ಬರು ಮೂರು ಜನ ನಿರ್ದೇಶಕರು ಪ್ರಪೋಸಲ್ ಕೊಟ್ಟಿದ್ದರು.
ಹ್ಮ್. ಹ್ಮ್.
ಆ ಕಾಲ ಅವ್ರಿಗೆ ಕಾಲ ಟೈಮ್ ಇರಲಿಲ್ಲ.
ಹ್ಮ್.
ಸೊ ಹಾಗಾಗಿ ಅಜಯ್ ಕುಮಾರ್ ಅವರು ಒಬ್ಬ ಶಶಿಕುಮಾರ್ ಅಂತ ಸಂಗೀತ ನಿರ್ದೇಶಕನ ಹುಡುಕಿ ಕರ್ಕೊಂಬಂದರು. ಅವರ ಟ್ಯೂನು ಮತ್ತು ಅವ್ರ ಬ್ಯಾಕ್ಗ್ರೌಂಡು, ಅವ್ರ ಎಜುಕೇಷನ್ನು, is ಅವರು ಸೌಂಡ್ ಇಂಜಿನಿಯರ್, ಇವೆಲ್ಲನೂ ನೋಡಿದಾಗ ಅವ್ರದ್ದೇ ಸ್ವತಃ ಸ್ಟುಡಿಯೋ ಇದೆ, ತುಂಬ ಪ್ರತಿಭೆ ಇತ್ತು. ಆಯಿತು, ಇವ್ರ ಹತ್ರ ಮಾಡ್ಸೋಣ ಅಂತೇಳಿ ಟ್ಯೂನ್ ಮಾಡಿಸ್ತು. ಆ ಪ್ರತಿಭೆ ಇದೆ ಅನ್ನೋದನ್ನು ನಾನು ಹೇಳೋದು, ನಿರ್ದೇಶಕರು ಹೇಳೋದಕ್ಕಿಂತ ಹೆಚ್ಚಿನದಾಗಿ ಈಗ ನಾಲ್ಕು ಸಾಂಗ್ ಮಾಡಿದ್ದಾರೆ. ಒಂದು ಪ್ರಮೋದ್ ಮರವಂತೆ ಬರೆದಿದ್ದಾರೆ, ಇನ್ನೊಂದು ನಾಗಾರ್ಜುನ್ ಶರ್ಮಾ ಬರೆದಿದ್ದಾರೆ, ಒಂದು ಸಂಜಯ್ ಬರೆದಿದ್ದಾರೆ, ಇನ್ನೊಂದು ಶರಣ್ಕುಮಾರ್ ಗಜೇಂದ್ರಗಡ ಅಂತ ಬರೆದಿದ್ದಾರೆ. ಈ ಶರಣ್ಕುಮಾರ್ ಗಜೇಂದ್ರಗಡ ಬರೆದಿರೋದನ್ನು ನಾವೆಲ್ಲ ಸೇರಿ ವಿಜಯ್ ಪ್ರಕಾಶ್ ಹತ್ರ ಆಡ್ಸೋಣ ಅಂತೇಳಿ ಕೇಳಿದ್ರು. ಅವರ ಮ್ಯಾನೇಜರ್ಗೆ ಅದೆಲ್ಲ ಕಳಿಸಿದ್ರು. ಅವರು ತುಂಬ ಬ್ಯುಸಿ ಇದ್ದರು. ಸರ್ ತುಂಬ ಲೇಟ್ ಆಗುತ್ತೆ, ಒಂದು ಎರಡು ತಿಂಗಳಾಗುತ್ತೆ, ನಾನು ಬೇರೆ ಕಡೆ ಇದ್ದೀನಿ, ನೀವು ಬೇರೆಯವ್ರ ಹತ್ರ ಆಡಿಸಿ ಅಂತ ಹೇಳಿದ್ರು. ನೀವು ಇದು ಟ್ಯೂನ್ ಕೇಳಿ ಅಂತ ಕಳಿಸಿದ್ದು. ಟ್ಯೂನ್ ಕೇಳಿದ ಮೇಲೆ ಅವರು ಒಂದು ತ್ರೀ ಫೋರ್ ಡೇಸ್ಗೆ ನಾವು ಫೋನ್ ಮಾಡ್ತಾರೆ, ನಾನೇ ಆಡ್ತೀನಿ.
ಕಾರಣ ಆ ಟ್ಯೂನ್ ಅಷ್ಟು ಚೆನ್ನಾಗಿದೆ. ನಾನು ಹಾಡಬೇಕು ಅಂತ ಅವರಲ್ಲಿ ಬಂದಾಗ ಈ ಮ್ಯೂಸಿಕ್ ಡೈರೆಕ್ಟ್ರಲ್ಲಿ ಏನೋ ಒಂದು ಪ್ರತಿಭೆ ಇದೆ, ನಾವು ಕೂಡ ಅವರಿಗೆ ಸಪೋರ್ಟ್ ಮಾಡಬೇಕು ಅಂತ ಅಂತ ದೊಡ್ಡ ಗಾಯಕ ಅವರು, ಅವರು ಕೂಡ ಅವ್ರಿಗೆ ಬೆನ್ತಟ್ಟಿ ಅವ್ರು ಕರೆಸಿ ಹಾಡಿ ತುಂಬ ಅದ್ಭುತವಾಗಿ ಹಾಡು ಮೂಡಿ ಬಂದಿದೆ. ಅದೇ ಪ್ರಕಾರ ಆ ಹಾಡನ್ನು ನಮ್ಮ ಡಾನ್ಸ್ ಮಾಸ್ಟರ್ ಧನಂಜಯ ಅವರು ತುಂಬ ಅದ್ಭುತವಾಗಿ ಕಂಪೋಸ್ ಮಾಡಿ ಆ ಅರ್ಜುನ್ ಕೈಲಿ ಎಡಬಿಡದೆ ಅವನ ಕೈಲಿ ಅದನ್ನು ಮಾಡಿಸಿದ್ದಾರೆ. ಚೆನ್ನಾಗಿ ಬಂದಿದೆ. ಹಾಗಾಗಿ ಸಿನಿಮಾ ಒಟ್ಟಾರೆ ಇದು ಬಡವರ ಮಕ್ಕಳ ಸಿನಿಮಾ. ಹಾಗಾಗಿ ನಾವು ಜನಗಳ ಮುಂದೆ ಜನವರಿ ಮೂರನೇ ತಾರೀಕು ಇಡ್ತಾ ಇದ್ದೀವಿ. ಎಲ್ಲ ಬಂದು ಆ ಬಡವರ ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಅವ್ರಿಗೆ ಆಶೀರ್ವಾದ ಮಾಡಬೇಕು, ಸಿನಿಮಾ ಗೆಲ್ಲಿಸ್ಬೇಕು, ಬಡವರ ಮಕ್ಕಳು ಕೂಡ ಸಿನಿಮಾ ರಂಗದಲ್ಲಿ ಬೆಳೀಬೋದು ಅಂತ ತೋರಿಸ್ಕೊಡ್ಬೇಕು ಅಂತ ನನ್ನ ಉದ್ದೇಶ.
ಸಿನಿಮಾ ಸಿನಿಮಾ ನಿರ್ಮಾಣ ಮಾಡೋಕೆ ಅಷ್ಟೊಂದು ಆಸಕ್ತಿ ಇರಲಿಲ್ಲ ನಿಮಗೆ. ಅವ್ರು ಹೇಳಿದ ಒಂದು ಮಾತು ತುಂಬಾ ಇಂಪಾರ್ಟೆಂಟ್ ಆಯಿತು. ಹಾಗೆ ನೀವು ಸಿನಿಮಾ ಮೇಲೆ ಆಸಕ್ತಿ ಇತ್ತಾದ್ರೆ ಸಿನಿಮಾ ನೋಡೋ ಆಸಕ್ತಿ ಇತ್ತಾ?
ಸಿನಿಮಾ ಕಡಿಮೆ ಕಡಿಮೆ
ಓಕೆ, ನೋಡಿದ್ರೆ ತುಂಬಾ ಯಾರ್ದು ಇಷ್ಟ ಆಗ್ತಿತ್ತು?
ನಾನು ನೋಡಿರೋದೇ ಕಡಿಮೆ. ಈಗ ಈ ಒಂದು ಇಪ್ಪತ್ತು ವರ್ಷದಲ್ಲಿ ಒಂದು ಎರಡೋ ಮೂರೋ ಸಿನಿಮಾ ನೋಡಿರ್ಬೋದು ಅಷ್ಟೆ.
ಓಕೆ, ಬಹುಶಃ ಇದು ಹಿಟ್ಟಾಗ್ಬಿಟ್ರೆ ಅದಕ್ಕಿಂತ ಜಾಸ್ತಿ ಸಿನಿಮಾ ನಿರ್ಮಾಣನೇ ಮಾಡ್ಬಿಡ್ತೀರಾ?
ಅಲ್ಲ, ಆ ಥರ ಅಂತಲ್ಲ, ನನ್ನ ನಮ್ಮ ನಾವು ಆಸೆ ಪಡೋದಕ್ಕಿಂತ ಕಾರ್ಯರೂಪಕ್ಕೆ ತರಬೇಕು. ಈಗ ನಾವು ಪ್ರೊಡಕ್ಷನ್ ಮಾಡಿದ್ದೀವಿ, ನಂದು ಹಾಗಾಗ್ಬಿಡುತ್ತೆ ಹೀಗಾಗ್ಬಿಡುತ್ತೆ ಅನ್ನೋದಕ್ಕಿಂತ ಜನಗಳು ಅದನ್ನು ಒಪ್ಪಿ ಜನಗಳು ಅದಕ್ಕೆ ಅವರ ಸಪೋರ್ಟ್ ಮಾಡಿದ್ರೆ ನಮಗೆ ಖುಷಿ ಆಗ್ತದೆ. ಇದ್ರ ಮಧ್ಯೆ ನಾನು ನಮ್ಮ ಡೈರೆಕ್ಟ್ರಿಗಾಗಲಿ ನಮ್ಮ ಹೀರೋಗಾಗಲಿ ಹೇಳ್ತಾ ಇರ್ತೀನಿ, ನಾನು ಇನ್ನೂ ಮೂರು ಸಿನಿಮಾ ಈ ಹೀರೋ ಇಟ್ಕೊಂಡೇ ಮಾಡ್ತೀನಿ. ಯಾಕೆಂದರೆ ಆತನಲ್ಲಿ ಪ್ರತಿಭೆ ಇದೆ, ಆಸಕ್ತಿ ಇದೆ, ಚಿತ್ರರಂಗದಲ್ಲಿ ಬೆಳೀಬೇಕು, ನಾನು ಒಬ್ಬ ಚಿತ್ರರಂಗದಲ್ಲಿ ಒಂದು ಪ್ರತಿಭೆಯಾಗಿರಬೇಕು ಅನ್ನೋದು ಇದೆಯಲ್ಲ, ಅದನ್ನು ಕಂಡಾಗ ನಮ್ಗೆ ಖುಷಿ ಆಗ್ತದೆ. ಈಗ ಎಷ್ಟೋ ನಾವು ಬೇರೆ ಬಿಸ್ನೆಸ್ಸಲ್ಲೂ ನೋಡ್ತೀವಿ, ಒಂದಿನ ಬರ್ತಾರೆ, ಎರಡನೇ ದಿನ ಬರಲ್ಲ. ಹಾಗೆ ಇವರು ಆ ಥರ ಅಲ್ಲ, ಸಿನಿಮಾನೇ ನನ್ನ ಜೀವನ ಅಂತ ಅಂದ್ಕೊಂಡಿದ್ದಾಗ ನಾವೆಲ್ಲ ಅವನಿಗೆ ಸಪೋರ್ಟ್ ಮಾಡಬೇಕು. ಅದು ನಮ್ಮ ಅಭಿಮಾನಿಗಳು, ಚಲನಚಿತ್ರ kannada ಚಲನಚಿತ್ರ ಅಭಿಮಾನಿಗಳು ಅವನಿಗೆ ಬೆನ್ತಟ್ಟಿ ಆಶೀರ್ವಾದ ಮಾಡಿದ್ರೆ ಖಂಡಿತವಾಗಿ ನಮ್ಮ kannada ಚಿತ್ರರಂಗಕ್ಕೆ ಒಂದು ಅಸೆಟ್ ಆಗ್ತದೆ.
ಸರ್, ಗನ್ಸ್ ಅಂಡ್ ರೋಸಸ್ಗಿಂತ ಹಿಂದೆ ಹೋದ್ರೆ ನಿಮ್ಮ ನಿರ್ದೇಶನದ ಒಂದು ಹಿನ್ನೆಲೆ ಹೇಳೋದಾದ್ರೆ?
ನಾನೊಂದು ಇಪ್ಪತ್ತೈದು ವರ್ಷಗಳಿಂದ ಇಂಡಸ್ಟ್ರಿಯಲ್ಲಿ ಇದ್ದೀನಿ. ನಾನು ನಮ್ಮ ಥ್ರಿಲ್ಲರ್ ಮಂಜು ಪೊಲೀಸ್ ಸ್ಟೋರಿಯಿಂದ ನಾನು ಅವ್ರ ಜೊತೆ ಕೆಲಸ ಮಾಡ್ತಾಯಿದ್ದೀನಿ. ಇದ್ದರು ಅಂದರೆ ಅವರ ಅವರ ಎಲ್ಲ ಸಿನಿಮಾಗಳಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಮತ್ತು ಬೇರೆ ನಿರ್ದೇಶಕರ ಜೊತೆ ಕೆಲಸ ಮಾಡಿದ್ದೀನಿ, ಪ್ರೊಡ್ಯೂಸರ್ಗಳ ಜೊತೆ ಕೆಲಸ ಮಾಡಿದ್ದೀನಿ. ಅಂದರೆ ಆವಾಗ ಅಂದರೆ ಏನು ಅಂದರೆ ಹೇಳಿದ್ರಲ್ಲ ಬಡವ್ರ ಮಕ್ಕಳು ಅನ್ನೋ ರೀತಿ ನಾನು ತುಂಬ ಸಿನಿಮಾಗಳು ಮಾಡ್ಕೊಂಬಂದೆ. ಬಟ್ ಯಾರು ನಮ್ಮನ್ನು ನಮ್ಮ ಕೆಲಸ ಇವಾಗಿನ ಇದರಲ್ಲಿ ಕೆಲಸ ಗುರುತಿಸಿ ಯಾರೂ ಜವಾಬ್ದಾರಿ ಕೊಡೋರು ಯಾರೂ ಇಲ್ಲ. ಅಂದರೆ ನಮ್ಮ ಪ್ರೊಡ್ಯೂಸರ್ ಅವರು ನಮ್ಮ ನಮ್ಮ ಇದು ನೋಡಿ, ಅಂದರೆ ನಾನು ಇಪ್ಪತ್ತೈದು ವರ್ಷಗಳಿಂದ ನಮ್ಮ ಸಾರ್ ಗೊತ್ತಿರೋದ್ರಿಂದ ನೋಡಿ, ಅದಕ್ಕೆ ನೀನು ಯಾಕೆ ಡೈರೆಕ್ಟರ್ ಆಗಬಾರ್ದು, ನೀನು ಡೈರೆಕ್ಟರ್ ನಿಮ್ಮ ಆಗಲೇಬೇಕು ಅಂದ್ಬಿಟ್ಟು ನೋಡಿ. ಅದ್ರ ಜೊತೆಗೆ ಗುರೂಜಿಯವರ ಆಶೀರ್ವಾದ, ನಮ್ಮ ವೀರ ವರಗಣಪತಿಯವರ ಕೃಪೆ, ಆಮೇಲೆ ನಮ್ಮ ಪ್ರೊಡ್ಯೂಸರ್ ಎಲ್ಲಕ್ಕಿಂತ ನಮ್ಮ ಪ್ರೊಡ್ಯೂಸರ್ ಅವರು ಮನಸ್ಸು ಮಾಡಿ ಇಂಥೆಲ್ಲರಿಗೂ ಒಂದು ಒಂದು ಅವಕಾಶ ಕಲ್ಪಿಸ್ಕೊಡ್ಬೇಕು. ಇವಾಗ ನಮ್ಮ ಅರ್ಜುನ್ ಹೇಳ್ದಂಗೆ ಅರ್ಜುನ್ ಎಷ್ಟು ಡೆಡಿಕೇಶನ್ನು ಹೆಂಗಂದ್ರೆ ನಮಗೆ ಒಂದು ಎಲ್ಲರೂ ಇಲ್ಲಿ ನಮ್ಮ ಈ ಸಿನಿಮಾದಲ್ಲಿ ಮಾಡಿರೋ ಪ್ರತಿಯೊಬ್ಬ ಟೆಕ್ನಿಷಿಯನು, ಆರ್ಟಿಸ್ಟು ಎಲ್ಲರೂ ಒಂದು ಫ್ರೆಂಡ್ಲಿ, ಒಂದು ಮನೆ ಥರ ಇತ್ತು. ಅದಕ್ಕೆಲ್ಲ ಆ ರೀತಿ ಇರೋ ಕಾರಣನೇ ನಮ್ಮ ನಿರ್ಮಾಪಕರು. ಅವರು ನಮ್ಗೆ ಕೊಟ್ಬಿಟ್ಟು ಫ್ರೀ ಎಲ್ಲ ನಿಮ್ಮದೇ, ಇದು ನೀವು ನೀವೇನು ಮಾಡ್ತೀರ ಮಾಡಿ ಅಂತ. ಅದಕ್ಕೆ ನಮ್ಮ ಅಜಯ್ ಸರ್, ಅಜಯ್ ಕುಮಾರ್ ಅವರು ನಮ್ಮ ಬೆನ್ನೆಲುಬಾಗಿ, ಅಂದರೆ ಜೊತೆಯಲ್ಲಿ ಪ್ರತಿ ಹೆಂಗೆ ಅಂದರೆ ಪ್ರತಿಯೊಂದು ಇದು ಈಗೋ ಯಾರಿಗೂ ಇರಲಿಲ್ಲ, ಎಲ್ಲರೂ ಒಂದು ಫ್ಯಾಮ್ಲಿ ಥರ ಒಂದು ಡಿಸ್ಕಷನ್ ಮಾಡಿ, ಆಮೇಲೆ ನಮಗೆ ಯಾವುದು ಒಬ್ಬರಿಂದನೂ ನಮಗೆ ತೊಂದರೆ ಆಗಲಿಲ್ಲ. ಎಲ್ಲರೂ ಅಂದರೆ ಒಂದು ಪಿಕ್ನಿಕ್ ಹೋದ ಥರ ಇತ್ತು ನಮ್ಮ ಸಿನಿಮಾ ಮಾಡಿದಾಗ, ಯಾವುದೇ ಇದು ತೊಂದರೆ ಆಗಿಲ್ಲ. ಅದಕ್ಕೆ ಗುರುಗಳ ಆಶೀರ್ವಾದ ಮತ್ತು ವೀರವರ ಗಣಪತಿ ಕೃಪೆ, ನಮ್ಮ ಪ್ರೊಡ್ಯೂಸರ್ ಅವರ ಸಹಕಾರ, ಈ ಎಲ್ಲ ಇರೋದ್ರಿಂದ ಒಂದು ಒಳ್ಳೆ.
ಮತ್ತೇನೆಂದರೆ ನಮ್ಮ ಸಿನಿಮಾದಲ್ಲಿ ಹಿರಿಯ ಕಲಾವಿದರುಗಳು ನಟಿಸಿದ್ದಾರೆ. ಈಗ ನಮ್ಮ ದಕ್ಷಿಣ ಭಾರತದಲ್ಲಿ ಹೆಸರು ಮಾಡಿರ್ತಕ್ಕಂಥ ಕಿಶೋರ್ ಸರ್ ಇರ್ಬೋದು, ಅವಿನಾಶ್ ಅವರು, ಮತ್ತು ಶೋಭರಾಜ್ ಅವರು, ನೀನಾಸಂ ಅಶ್ವತ್ತು, ನಮ್ಮ ಜೀವನ್ ರಿಚಿ, ಈ ಥರ ಅವರೆಲ್ಲ ತುಂಬ ಹೆಸರು ಮಾಡಿದವರು ಕೂಡ. ಅವರು ನಟನೆ ಮಾಡೋಕ್ಕೆ ಕಾರಣ ನಮ್ಮ ಡೈರೆಕ್ಟರ್ ಮೇಲಿರತಕ್ಕಂಥ ಗುಡ್ will. ಈ ಡೈರೆಕ್ಟ್ರು ಅಸೋಸಿಯೇಟ್ ಆಗಿ, ಅಸಿಸ್ಟೆಂಟ್ ಆಗಿ ಸಾಕಷ್ಟು ಪಿಕ್ಚರಲ್ಲಿ ಮಾಡಿ, ಕಿಶೋರ್ ಇಂಥವರೆಲ್ಲ ಸಂಪರ್ಕ ಇದ್ದಾಗ ಅವರು ಡೇಟ್ ಕೇಳೋದು, ನಾನು ಯಾರನ್ನೂ ಡೇಟ್ ಕೇಳೋಕೆ ಹೋಗಲಿಲ್ಲ, ಎಲ್ಲ ನಿರ್ದೇಶಕರ ಮೇಲೆ ಬಿಟ್ಟಿದ್ದೀನಿ. ನಿರ್ದೇಶಕರು ಏನು ಮಾಡಿದ್ರು, ಅವ್ರು ಕೇಳಿದಾಗ ಆಯಿತು ನಾನು ಯಾವಾಗ ಕೇಳ್ತೀರಾ ಬರ್ತೀನಿ, that is ಅವ್ರ ಗುಡ್ will, ಅದು ಅವ್ರು ಸಂಪಾದನೆ ಮಾಡಿರ್ತಕ್ಕಂಥ ಒಂದು ಹೆಸರು. ಹಾಗಾಗಿ ಈಗ ಕಿಶೋರ್ ಸಾರು ಅವ್ರು ಕಾಲ್ ಶೀಟ್ ಕೊಟ್ಟಾಗ ನಾನೇ ಅನ್ಕೊತಿದ್ದೆ, ಏ ಅವರು ಬ್ಯುಸಿ ಇರ್ತಾರಪ್ಪ, ಎಲ್ಲಿ ಸಿಗ್ತಾರೆ ಅಂತ. ಹೋಗಿ ಅವ್ರು ಮಾತಾಡಿಕೊಂಡು ಅಜಯ್ ಸಾರು ಮತ್ತು ಶ್ರೀನಿವಾಸ್ ಅವರೆಲ್ಲ ಕತೆ ಹೇಳಿದ್ಮೇಲೆ ನೀವು ಯಾವತ್ತು ಕೇಳಿ ನಾನು ಡೇಟ್ ಕೊಡ್ತೀನಿ ಅಂತ ಹೇಳಿದೆ. ಅದು ಎಷ್ಟು ದೊಡ್ಡ ಗುಣ ಇದೆ. ಕಾರಣ ನಿರ್ದೇಶಕರು ಅವ್ರ ಜೊತೆಯಲ್ಲಿ ಮಾಡಿದಾಗ ನಾವು ನಮ್ಮ ಸಿನಿಮಾ ಎಲ್ಲ ಸ್ಟಾರ್ಟ್ ಆದಾಗ ಅವ್ರು ಬರ್ತಾರೆ ಅಂದಾಗ ನಾನು ಶ್ರೀನಿವಾಸ್ಗೆ ಹೇಳಿದೆ, ಅವ್ರು ಬರೋಕ್ಕೆ ಮೊದಲೇ ಅವ್ರದ್ದು ಏನು ಪೇಮೆಂಟು ಎಲ್ಲ ಕೇಳ್ಕೊಬೇಕು, ಫೋನ್ ಮಾಡಿ ಅದು. ಸರ್ ಇಲ್ಲ ಅವರು ನೀವೇನು ಕೊಡ್ತೀರಾ ಕೊಡಿ, ಆಗಲ್ಲಪ್ಪ ನನ್ನೆದುರಿಗೆ ಫೋನ್ ಮಾಡಬೇಕಂತೇಳಿ ಫೋನ್ ಮಾಡಿಸ್ದೆ. ಕಿಶೋರ್ ಸರ್ ಅಂದರು, ಶ್ರೀನಿವಾಸ್ ನಾನು ಬರ್ತೀನಿ, ಆ್ಯಕ್ಟ್ ಮಾಡ್ತೀನಿ, ಇದು ನಿನ್ನ ಸಿನಿಮಾ, ಇದು ನನ್ನ ಸಿನಿಮಾ ಅಂತ. ತುಂಬ ಖುಷಿ ಆಯಿತು. ಆದರೂ ಇಲ್ಲ ಶ್ರೀನಿವಾಸ್ ಒಂದು ಕೆಲಸ ಮಾಡಿ ಅವ್ರ ಮನೆ ದೇವರು ಯಾವತ್ತು ಕೇಳಿ ಒಂದು ದೊಡ್ಡದೊಂದು ವಿಗ್ರಹ ಮಾಡಿಸ್ಕೊಟ್ಬಿಡೋಣ. ಅವರು ಒಂದು ಮಾತು ಹೇಳಿದ್ರು, ನಾನು ಕೇಳಿಸ್ಕೊಂಡೆ, ನನ್ನ ಮನೆ ದೇವರೇ ನೀನು ಶ್ರೀನಿವಾಸ್ ಅಂದರು. ಕಾರಣ ಅವರು ಇಂಟ್ರೊಡ್ಯೂಸ್ ಆಗಿದ್ದಾಗ ಇವರು ಅಸೋಸಿಯೇಟ್ ಆಗಿರ್ತಕ್ಕಂಥ ಒಂದು ಸಿನಿಮಾದಲ್ಲಿ ಇಂಟ್ರೊಡ್ಯೂಸ್ ಆಗಿರ್ತಾರೆ. ಸೊ ಆ ಒಂದು ನಿಯತ್ತು, ಆ ಒಂದು ಇದನ್ನು ಇಟ್ಕೊಂಡು ಇವ್ರ ಮೇಲೆ ಅಭಿಮಾನ ಇಟ್ಕೊಂಡು ಏನು ಮಾಡಿಲ್ಲ, ಹಾಗೆ ಬಂದರು. ಅವ್ರು ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಮಾಡಿದಾಗ ನಮ್ಮ ಸಂಸ್ಥೆಯಿಂದ ಏನು ಕೊಡಬೇಕು, ನಾವು ಒಂದು ಕಾಣಿಕೆಯಾಗಿ ಕೊಟ್ಟು ಅವರಿಗೆ ಗೌರವ ಸಲ್ಲಿಸ್ತು. ಸೊ ಆ ಅಭಿಮಾನ ನಮ್ಮ ಸಿನಿಮಾ ಮೇಲೆ ಬಂದಿದೆ ಅಂತ ಹಿರಿಯ ಕಲಾವಿದರು ಅಂದರೆ ಅದು ಅರ್ಜುನ್ಗಿರ್ತಕ್ಕಂಥ ಯೋಗನ, ಅದು ಸಿನಿಮಾಗಿರೋ ಯೋಗನ ಅನ್ನೋದು ನಾವು ಯೋಚನೆ ಮಾಡಬೇಕಾಗ್ತದೆ. ಎಲ್ಲ ಒಟ್ಟಾರೆ ಎಲ್ಲ ಕಲಾವಿದರು, ಅವಿನಾಶ್ ಸರ್ ಇರ್ಬೋದು, ಮತ್ತು ಶೋಭರಾಜ್ ಸರ್ ಇರ್ಬೋದು, ಯಾವ ಡೇಟು ಮುಜುಗರ ಇಲ್ಲದೆ ಹೊಸ ಹುಡುಗ ಹಾಗೆ ಈಗ ಯಾವುದೇ ಟೀಕೆ ಟಿಪ್ಪಣಿ ಇಲ್ಲದೆ ಬಂದು ಮಾಡಿಕೊಟ್ಟಿದ್ದಾರೆ. ಸುಲಲಿತವಾಗಿ ಏನು ನಲವತ್ತೈದು ನಲವತ್ತೆಂಟು ದಿನ ಶೂಟಿಂಗ್ ಮಾಡೋದು, ಎಲ್ಲೂ ಅಡೆತಡೆ ಇಲ್ಲದೆ ಸಿನಿಮಾ ಮುಗಿದು ಒಂದು ನಾವೀಗ ಆಲ್ರೆಡಿ ಎಲ್ಲ ಕಂಪ್ಲೀಟ್ ಮಾಡಿ ರಿಲೀಸಿಗೆ ರೆಡಿ ಮಾಡಿ ನಾವು ಐದು ಲ್ಯಾಂಗ್ವೇಜಲ್ಲಿ ಮಾಡಿದ್ದೀವಿ. ಹೊಸ ಎಲ್ಲ ಕೇಳ್ತಾರೆ, ಏನೋ ಹೊಸ ಹುಡುಗನ ಇಟ್ಕೊಂಡು ಪ್ಯಾನ್ ಇಂಡಿಯಾ ಮಾಡಿದ್ದೀರಾ, ಯಾಕೆ ಮಾಡಬಾರ್ದು, ಇದು ಬಡವರ ಮಕ್ಕಳ ಸಿನಿಮಾ ಅಪ್ಪ, ಪ್ಯಾನ್ ಇಂಡಿಯಾನೇ ಮಾಡೋಣ ಅಂತೇಳಿ ಮಾಡಿದ್ದೀವಿ. ಜನವರಿ ಮೂರನೇ ತಾರೀಕು ಬಿಡುಗಡೆಗೆ ರೆಡಿಯಾಗಿದೆ. ಸಿನಿಮಾ ನೋಡಿ ನಾವು ಗಾಂಧಿನಗರದಲ್ಲಿರ್ತಕ್ಕಂಥ ಡಿಸ್ಟ್ರಿಬ್ಯೂಟರ್ಗಳು ಎಲ್ಲರಿಗೂ ಹಾಕಲಿಲ್ಲ. ನಾವು ಒಂದೇ ಒಂದು ಪ್ರೊಜೆಕ್ಷನಲ್ಲಿ ಗೋಕುಲ್ ರಾಜ್ ಅವ್ರನ್ನ ಕರೆದು ಸಿನಿಮಾ ಮಾಡಿದ್ರು, ತುಂಬ ಖುಷಿಪಟ್ಟರು. ನಾನು ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡ್ತೀನಿ ಅಂತ ಅವರು ಒಂದು ಇನ್ನೂರೈವತ್ತು ಸಿನಿಮಾಗಳ ಮೇಲೆ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ. ಅಂಥವರು ಸಿನಿಮಾನ ಒಪ್ಪಿ ನಾನು ಡಿಸ್ಟ್ರಿಬ್ಯೂಷನ್ ಮಾಡ್ತೀನಿ ಅಂದಾಗ ನಮ್ಮ ಪ್ರತಿಭೆಗಳಿಗೆ ಎಲ್ಲೋ ಒಂದು ಮನ್ನಣೆ ಸಿಕ್ಕಿದೆ, ಅವರ ಕೆಲಸ ತೃಪ್ತಿ ತಂದಿದೆ ಅವ್ರಿಗೆಲ್ಲ ಅಂತ ಅನಿಸುತ್ತೆ.
ಸರ್, ಯಾವ ಸಿನಿಮಾದಲ್ಲಿ ಕಿಶೋರ್ ಸರ್ ಜೊತೆಗೆ ಅಸೋಸಿಯೇಟ್ ಆಗಿದ್ದು ನೀವು?
ಕಂಟಿ ಸಿನಿಮಾದಲ್ಲಿ.
ಹಾ.
ಆ್ಯಕ್ಚುಲಿ ಅದು ದೊಡ್ಡ, ಅಂದರೆ ಅದಕ್ಕೆ ಎಲ್ಲರೂ ನಿರ್ದೇಶಕರು ಮತ್ತು ಅಲ್ಲಿ ಪ್ರೊಡ್ಯೂಸರು, ದೊಡ್ಡ ಪ್ರೊಡ್ಯೂಸರ್ ಅವರು ಎಲ್ಲರೂ ಆ ಆ ಪಾತ್ರಕ್ಕೆ ನಮ್ಮ ಶರತ್ ಲೋಹಿತಾಶ್ ಅವ್ರನ್ನ ಫಿಕ್ಸ್ ಮಾಡಿಬಿಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್.
ಮಾಡ್ಬಿಟ್ಟು ಎಲ್ಲ ಆಯಿತು, ನಾವು ಶೂಟಿಂಗ್ ಹೋಗ್ಬೇಕು ಅಂದರು. ಇವ್ರದ್ದು ಯಾರೋ ನನಗೆ ಒಬ್ಬರು ಸ್ನೇಹಿತರು ಕರ್ಕೊಂಬಂದರು, ನೋಡಿ ಕಿಶೋರ್ ಅಂತ ಈ ರೀತಿ ಈ ರೀತಿ ಅಂತ. ನಾನು ನೋಡಿದ್ಮೇಲೆ ಅದು ಆ ಆ ಕ್ಯಾರೆಕ್ಟರ್ಗೆ ಇವರೇ ಸೂಟೇಬಲ್.
ಹಾ.
ಬಟ್ ಪ್ರೊಡ್ಯೂಸರ್ ಡೈರೆಕ್ಟರ್, ಹೇ ಇಲ್ಲ ಏನು ಸಿನ್ ಇವರು ಇವ್ರು ಇಂಟ್ರೊಡ್ಯೂಸ್ ಮಾಡಿಸ್ಬಿಟ್ರೆ ನಮ್ಮ ದೊಡ್ಡ ಸಿನಿಮಾ ಅದು. ಆ್ಯಕ್ಚುಲಿ ಕಂಟಿ ಅಂತ ಮುರಳಿ ಅವರು ಹೀರೋ, ಅದು ದೊಡ್ಡ ಮುರಳಿ ಅವ್ರದ್ದು.
ಹಾ. ಎರಡನೇ ಸಿನಿಮಾ ಅದು ಮುರಳಿ ಅವ್ರದ್ದು ಅವಾಗ. ಹಾ.
ಆಗ ಏನು ನೀವು ನಾವು ದೊಡ್ಡ ಆರ್ಟಿಸ್ಟ್ ಬಿಟ್ಟು ನೀವು ಯಾರು ಹೊಸಬನ್ನ ಕರ್ಕೊಂಬರ್ಬೇಕು ಅಂತಿದ್ದೀರಾ? ಇಲ್ಲ ಸರ್, ಇವರಲ್ಲಿ ಒಂದು ಇದೆ, ನಮ್ಮ ಈ ಕ್ಯಾರೆಕ್ಟರ್ಗೆ ತುಂಬ ಸೂಕ್ತ ಆಗುತ್ತೆ ಅಂದಾಗ ಅವ್ರು ಕೇಳಲೇ ಇಲ್ಲ.
ಹ್ಮ್.
ಆಮೇಲೆ ಇಲ್ಲ ಸರ್ ನೋಡಿ ನಿಮ್ಮ ಇಷ್ಟ ಅಂದಾಗ, ಇಲ್ಲ ಫಸ್ಟ್ ನಾಳೆ ಶೆಡ್ಯೂಲ್ ನಾಳೆ ಹೋಗಲೇಬೇಕು, ನೀವು ಇವರಿಗೆ ಮಾತಾಡ್ಬಿಟ್ಟು ಅವ್ರು ಏನು ನಮ್ಮ ಮ್ಯಾನೇಜರ್ ಕಳಿಸ್ಬಿಟ್ಟು ಅಡ್ವಾನ್ಸ್ ಕೊಡೋಣ ಅಂದರು.
ಹ್ಮ್.
ನಾನು ಒಂದ್ಸರಿ ನೋಡಿ ಸರ್ ಕರೆಸಿ ಅಂತಂದೆ.
ಹ್ಮ್.
ಮತ್ತೆ ನೋಡಿದ್ರು ಅವರಿಗೆ ಆ ಒಂದು ಗೊತ್ತಾಗಲಿಲ್ಲ.
ಹಾ.
ಆವಾಗ ಡೈರೆಕ್ಟ್ರು ಸಿನುಜಿ ನಿಮ್ಮ ಮೇಲೆ ನನಗೆ ಭರವಸೆ ಇದೆ, ನೀವು ಇಷ್ಟೆಲ್ಲ ಹೇಳ್ತಾ ಇದ್ದೀರ ಅಂದಾಗ ಸ್ಕ್ರೀನ್ ಟೆಸ್ಟ್ ಮಾಡೋಣ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಔಟ್ಡೋರ್ ಹೋಗಬೇಕು.
ಹಾ.
ಅವರು ಮುರಳಿ ಮತ್ತೆ ಅವ್ರ ಕಾಂಬಿನೇಷನಲ್ಲಿ ಕಿಶೋರ್ ಅವ್ರನ್ನ ಅವ್ರ ಸಜೆಷನಲ್ಲಿ ಒಂದೆರಡು ಮೂರು ಶಾಟ್ ತೆಗೆದ್ರು.
ಓಕೆ.
ಆವಾಗ ಏನು ಮಾಡ್ಬಿಟ್ರು ನೋಡೋಣ ಅಂದ್ಬಿಟ್ಟು ಲ್ಯಾಬಿಗೆ ಕಳ್ಸಿದ್ರು.
ಹಾ.
ಲ್ಯಾಬ್ ಪ್ರಸಾದ್ ಲ್ಯಾಬಲ್ಲಿ ಹೋಗ್ಬಿಟ್ಟು ಪ್ರೊಸೆಸ್ ಮಾಡ್ಬಿಟ್ಟು ಸ್ಟೇಟ್ಮೆಂಟ್ ಹಾಕ್ಬಿಡಿ ಅಂತ ಅಂದ್ರು.
ಹಾ.
ಮತ್ತೆ ಎಲ್ಲ ರೆಡಿ ಮಾಡಿದ್ರು. ಬೆಳಿಗ್ಗೆ ಪ್ರೊಡ್ಯೂಸರು ಡೈರೆಕ್ಟ್ರು, ನಾನು ಮೂರು ಜನ ಹೋಗಿ, ಕ್ಯಾಮ್ರಾಮನ್ ವೇಣುಗೋಪಾಲ್, ಮೂರು ಜನ ನಾಲ್ಕು ಜನ ಹೋಗಿ ಅಲ್ಲಿ ಥಿಯೇಟ್ರಲ್ಲಿ ಇದು ಮಾಡಿದ್ದಾರೆ.
ಹ್ಮ್
ನಾನು ಹಿಂದೆ ಕುಂತಿದ್ದೆ, ಇವರು ಡೈರೆಕ್ಟ್ರು ಪ್ರೊಡ್ಯೂಸರ್ ಕ್ಯಾಮ್ರಾ ಮುಂದೆ ಮುಂದೆ ಕುಳಿತಿದ್ರು.
ಹ್ಮ್
ನಾನು ಹಿಂದೆ ನೋಡ್ತಾ ಇದ್ದೀನಿ, ನೋಡಿದ್ರು.
ಹ್ಮ್
ಮತ್ತೆ ಇನ್ನೊಂದ್ಸರಿ ಪ್ಲೇ ಮಾಡಿ ಅಂತಂದ್ರು, ನೋಡಿದ್ರು. ಮತ್ತೆ ಇನ್ನೊಂದ್ಸರಿ ಪ್ಲೇ ಮಾಡಿ ಅಂದರು. ನೋಡ್ಬಿಟ್ಟು ನಾನು ಹಿಂದೆ ತಿರುಗಿ ನೋಡಿದ್ರು, ಏನೋ ಬೈತಾರೆ, ಏನು ರೀ ನಿಮ್ಗೆ ಬುದ್ಧಿ ಗಿದ್ದಿ ಇದೆಯಾ ಅಂತ ಅವ್ನು ಏನೋ ಅಂದ್ ಏನೋ ಹೇಳ್ಬೋದು ಅಂದ್ಕೊಂಡಿದ್ದೀನಿ.
ಹಾ ಹಾ
ಆಮೇಲೆ ಬಂದು, ಏ ತುಂಬ ಚೆನ್ನಾಗಿ ಕಾಣಿಸ್ತಾರೆ, ಆ ಕ್ಯಾರೆಕ್ಟರ್ ಇವ್ರನ್ನೇ ಫಿಕ್ಸ್ ಮಾಡೋಣ ಅಂತಂದ್ರು.
ಹಾ ನೋಡಿ, ಅಂದ್ರೆ ಹಾ
ಆವಾಗ ಅವರು ಕ್ಯಾರೆಕ್ಟರ್ ಮಾಡಿದ್ರು. ಬಟ್ ನಿಜವಾಗ್ಲೂ ಅಂತ ಅಂದರೆ ನಾವು ಇವಾಗ ನೋಡೋರಿಗೆ ಕಿಶೋರ್ ಅಂದ್ರು ಏನಪ್ಪಾ ಇವ್ರು ತೆಲುಗು ತಮಿಳು ಇವಾಗ ರಜನಿ ಸರ್ ಹತ್ರ ಎಲ್ಲ ಸೌತ್ ಇಂಡಿಯಾದಲ್ಲಿ ಎಂಥ ಸಿನಿಮಾ ಮಾಡಿದ್ದಾರೆ, ಎಷ್ಟು ಹಂಬಲ್ ಪರ್ಸನ್ ಅಂದರೆ ನಿಜವಾಗ್ಲೂ ಅವ್ರನ್ನ ನಾವು ಯಾವ ಅವ್ರು ಎಷ್ಟು ಹೊಗಳಿದ್ರು ಸಾಲದು, ಅಷ್ಟು ಸಿಂಪಲ್, ಅಷ್ಟು ಸಿಂಪ್ಲಿಸಿಟಿ.
ಹೌದೌದು. ಹ್ಮ್
ನಾನೇ ನಾನು ಇಷ್ಟೆಲ್ಲ ನಾನು ದೊಡ್ಡ ಆರ್ಟಿಸ್ಟ್ ಜೊತೆಗಳು ಮಾಡಿದ್ದೀನಿ ಅಂತ. ಆಮೇಲೆ ಪ್ರತಿಯೊಬ್ಬರು ಸಹ ಜೊತೆನೂ ಕಲಾವಿದರ ಜೊತೆನೂ ಅವ್ರು ಅಷ್ಟು ಅಂದರೆ ನಾನು ಹೊಸ ನಾನು ಇಷ್ಟೆಲ್ಲ ಹೆಸರು ಮಾಡಿದ್ದೀನಿ, ಅವ್ರ ಹೊಸಬ್ರ ಜೊತೆ ಹೆಂಗಪ್ಪ ಅನ್ನೋದಿಲ್ಲ. ಎಷ್ಟು ಸಿಂಪಲ್ ವ್ಯಕ್ತಿ ಅಂತಂದರೆ ಅದು ನೋಡಿದವ್ರಿಗೆ ಅದು ಗೊತ್ತಾಗೋದು.
ಹ್ಮ್
ಬಟ್ ಅಂಥವ್ರು ನಮಗೆ ಹೇಳಿ ಆ ರೀತಿ ನಮ್ಮ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ. ಮತ್ತೆ ಎಲ್ಲ ಶೋಭರಾಜ್ ಸಾರ್ ಸಾರ್ ಹೇಳ್ದಂಗೆ ಶೋಭರಾಜ್ ಸಾರ್ ಅವ್ರು ಏನು ಹೇಳಿಲ್ಲ, ಸಿನಿಮಾ ಡೇಟ್ ಹೇಳಿ ಅಂತಂದ್ರು.
ಹ್ಮ್
ಬೇರೆ ಆದರೆ ಫಸ್ಟ್ ಡೇಟ್ ಹೇಳಿ ಅಂತಾರೆ ಎಲ್ಲ ಕಲಾವಿದರುಗಳು.
ಹಾ
ಬಟ್ ಇದರಲ್ಲಿ ಅವ್ರು ನಿಮ್ಮ ಡೇಟ್ ಹೇಳಿ ಅಂತಿದ್ರು.
ಹಾ ಹಾ ಹಾ
ಅದರಿಂದ ಜೊತೆಗೆ ಅದೇ ರೀತಿ ನಮ್ಮ ಪ್ರೊಡ್ಯೂಸರ್ಸ್ ಒಬ್ರಿಗೂ ಏನು ಮಾಡಲಿಲ್ಲ. ಅವ್ರು ಏನು ಹೇಳ್ತಾರೆ ಅಮೌಂಟ್ ಹೆಂಗೆ ಅಂದರೆ ಅವತ್ತು ಮುಗಿತಾ ಅವ್ರು ಹೋಗ್ತಾ ಇರ್ಬೇಕು. ನಾವು ಇಷ್ಟು ಸಿನಿಮಾಗಳು ಮಾಡಿದ್ದೀನಿ, ಯಾರು ಹಾಂ ಕೊಡೋಣ ಬಿಡಿ, ನಾಳೆ ಕೊಡೋಣ ನಾಡ್ದು ಕೊಡೋಣ, ಇವ್ರ ಕೆಲಸ ಮುಗೀತಾ ಅವ್ರು ಯಾರಾಗಲು ಚಿಕ್ಕವರಾಗಲಿ ದೊಡ್ಡವರಾಗಲಿ ಇದಾಗಿ ತಂತ್ರಜ್ಞರಾಗಲಿ ಆವತ್ತು ಪೇಮೆಂಟ್ ಅವ್ರಿಗೆ ಹೋಗ್ಬೇಕು.
ಹ್ಮ್
ನಾನೇ ನನ್ನ ಕಡೆಯಿಂದ ಒಂದು ದಿವಸ ಪೇಮೆಂಟ್ ಕೊಟ್ಟಿದ್ದಾರೆ, ಮ್ಯಾನೇಜರ್ ಬಿಟ್ಟು ಕೊಡಿ ಅಂತ ಹೇಳಿದ್ದೀನಿ.
ಹ್ಮ್
ಫುಲ್ ಮಳೆ ಬರ್ತಾ ಇದ್ದೆ, ಕೊಡೋಕ್ಕಾಗಿಲ್ಲ.
ಹ್ಮ್
ಎಲ್ಲ ಏನು ಮಾಡೋದು ಅಂತ ಮ್ಯಾನೇಜರ್ ಕೇಳಿದ್ರು, ಏನು ಮಾಡೋಣ ಸರ್ ಮಳೆ ಬರ್ತಾ ಇಲ್ಲ ಕೇಳಿ ಕೊಟ್ಟರೆ ಕೊಟ್ಬಿಡಿ, ಇಲ್ಲ ಅಂದರೆ ಮಾಡೋಣ.
ಹ್ಮ್ ಹ್ಮ್
ಅವ್ರು ಇಲ್ಲ ಸರ್ ನಾಳೆ ತೊಗೊಂಡ್ಬಿಡಿ ಸರ್ ಅಂತ ಅಲ್ಲಿ ಹೊರಟ್ಬಿಟ್ರು.
ಹ್ಮ್
ಪ್ರತಿ ದಿವಸ ಪೇ ಆದಮೇಲೆ ಸಂಜೆ ಪ್ಯಾಕಪ್ ಆದಮೇಲೆ ಸರ್ ಕೇಳ್ತಾರೆ ಪೇಮೆಂಟ್ ಕೊಡಿ, ಇಲ್ಲ ಸರ್ ಈ ಥರ ಮಳೆ ಬಂತು ಅದು ಕೊಡೋಕ್ಕಾಗಲಿಲ್ಲ. ಆಮೇಲೆ ಫುಲ್ ಯಾಕೆ ಅವತ್ತು ಪೇಮೆಂಟ್ ಅವ್ರು ಕೊಡಬೇಕು, ಅದೆಲ್ಲ ಕಾರಣಗಳು ಬೇಕಾಗಿಲ್ಲ, ಅವ್ರು ಏನು ಪ್ರಾಬ್ಲಮ್ ಇರ್ತದೆ ಏನೋ ಗೊತ್ತಿಲ್ಲ, ಅವ್ರ ಪೇಮೆಂಟ್ ತಲುಪಿಸ್ಬೇಕು, ಇನ್ಮೇಲೆ ಈ ರೀತಿ ಆಗಬಾರ್ದು ಅಂದರು.
ಹ್ಮ್ ಹ್ಮ್
ಆ ರೀತಿ ಹೆಂಗೆ ಅಂದರೆ ನಾವು ತುಂಬ ನೋಡಿರ್ತೀವಿ, ತುಂಬ ಪ್ರೊಡ್ಯೂಸರ್ಗಳು ನೋಡಿರ್ತೀವಿ, ಏ ಕೊಟ್ರಾಯ್ತು ಬಿಡಿ ಮಾಡ ಮಾಡ ಬಿಡಿ ಅಂತ ಆ ರೀತಿ ಎಲ್ಲ. ಯಾಕಂದರೆ ಆ ಆ ಒಂದು ಇದಕ್ಕೆ ನಮಗೆ ಯಾವುದೇ ಅಡಚಣೆ ಇಲ್ಲದೆ ಏನೂ ಇಲ್ಲದೆ ಎಲ್ಲ ನಮಗೆ ಸುಲಲಿತವಾಗಿ ಸಿನಿಮಾ ರಿಲೀಸ್ಗೆ ಅಂತಕ್ಕೆ ಬಂದಿದ್ದೀವಿ.
ಆ್ಯಂಡ್ ಮೊದಲನೇ ಸಿನಿಮಾ ಹೊಸಬ್ರು ಸಿನಿಮಾ ಅಂತ ಬಂದಾಗ ಇವತ್ತಿನ ದಿನದಲ್ಲಿ ಇಷ್ಟು ಕಾಂಪಿಟೇಷನ್ ಮಧ್ಯೆ ಕರ್ನಾಟಕದಲ್ಲಿ ರಿಲೀಸ್ ಮಾಡೋದು ಭಾರಿ ಕಷ್ಟ ಇದೆ. ಆ್ಯಂಡ್ ಜನಗಳನ್ನ ಥಿಯೇಟರ್ ಕರ್ಸೋದು ಕೂಡ ಒಂದು ದೊಡ್ಡ ಚಾಲೆಂಜ್ ಆಗ್ಬಿಟ್ಟಿದೆ. ಅಂಥದ್ರಲ್ಲಿ ಮೊದಲನೇ ಸಿನಿಮಾ ಪ್ಯಾನ್ ಇಂಡಿಯಾ ಆಗ್ತಾ ಇರೋದು ಎಷ್ಟು ಖುಷಿ ಇದೆ ಆ್ಯಂಡ್ ಎಷ್ಟು ಚಾಲೆಂಜಿಂಗ್ ಆಗಿದೆ?
ಚಾಲೆಂಜಿಂಗ್ ಅಂದರೆ ನಾವು ತುಂಬ ಸಿನಿಮಾಗಳು ನಾವು ಮಾಡೋದೆಲ್ಲ ಬೇರೆ ಸಿನಿಮಾಗಳು ಅಂದರೆ ನಾವು kannada cinema ಇಟ್ಟಾದ ಮೇಲೆ ನಾವು ಬೇರೆ ಲ್ಯಾಂಗ್ವೇಜ್ಗಳಿಗೆ ಮಾಡಿರ್ತಿದ್ದೆ. ಬಟ್ ಇದು ನಾವು ಸಿನಿಮಾ ನೋಡಿದ ತಕ್ಷಣ, ನಾವು ಡಬಲ್ ಪಾಸಿಟಿವ್ ನೋಡಿದ ತಕ್ಷಣ ಆವಾಗ ಓ ಇದು ನಾವು ಪ್ಯಾನ್ ಇಂಡಿಯಾ ಮಾಡ್ಬೋದು.
ಹ್ಮ್
ಅದನ್ನು ನಾವು ಅಜಯ್ ಸರ್ ಮಾತಾಡಿದ್ಮೇಲೆ ನಾವು ಪ್ರೊಡ್ಯೂಸರ್ ಹತ್ರ ಹೇಳ್ದು, ನಮಗೆ ಪ್ರೊಡ್ಯೂಸರ್ ಬೇಡ ಹೇಗೆ ಹೇಗೆ ಅಂತಾರೆ.
ಹ್ಮ್
ಅವ್ರ ಮೇಲೆ ಅಂದರೆ ನಮ್ಮ ಮೇಲೆ ನಂಬಿಕೆ ಇಟ್ಟು ಅವರು ಅವ್ರ ಧೈರ್ಯ ಅವರೇ ಅವ್ರ ಧೈರ್ಯ ಅವರೇ ನಮಗೆ ಏ ನೀವು ಮಾಡಿ ಅಂತಂದರು. ಮಾಡಿದ್ಮೇಲೆ ನಾವು ಡಬ್ ಮಾಡಿ ಎಲ್ಲ ಮಾಡಿ ನಮಗೆ ಯಾವಾಗ ನಮಗೊಂದು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಇತ್ತು. ಸೆನ್ಸಾರಲ್ಲಿ ಸೆನ್ಸಾರ್ ಆಫೀಸರು ಅಲ್ಲಿ ಸೆನ್ಸಾರ್ ಮೆಂಬರು ಕೇಳಿದಾಗ, ಏನು ನೀವು ಪ್ಯಾನ್ ಇಂಡಿಯಾ ಮುಂಚೆನೇ ಪ್ಲಾನ್ ಮಾಡಿದ್ರ, ಎಲ್ಲ ಲ್ಯಾಂಗ್ವೇಜ್ಗೂ ಸೂಟಬಲ್ ಆಗೋ ರೀತಿ ಆರ್ಟಿಸ್ಟ್ನ ಹಾಕೊಂಡಿದ್ದೀರಲ್ಲ, ನೀವು ಹೀರೋನ ಅದೇ ರೀತಿ ಸೆಲೆಕ್ಟ್ ಮಾಡಿದ್ರ ಮುಂಚೆ ಅಂತ.
ಹ್ಮ್ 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 ಹ್ಮ್
ನಾವು ಏನು ಮಾಡಿಲ್ಲ, ಎಲ್ಲ ಗುರೂಜಿ ಆಶೀರ್ವಾದ.
ಹ್ಮ್
ಅದಕ್ಕೆ ಆ ಆ ಧೈರ್ಯನೇ ನಮ್ಮ, ಅಂದರೆ ಎಲ್ಲಕ್ಕಿಂತ ಮೇಯ್ನು ಪ್ರೊಡ್ಯೂಸರ್.
ಎಸ್
ಯಾಕಂದ್ರೆ ಅವರು ಮನಸ್ಸು ಮಾಡಿದ್ರೆ ಅಂದರೆ ನೂರಾರು ಜನ, ಅಂದರೆ ಅವರು ಮನಸ್ಸು ಮಾಡಿದ್ರೆ ನೂರಾರು ಜನ ನಾವು ಬೆಳೆಸ್ಬೋದು.
ಕರೆಕ್ಟ್.
ಅದಕ್ಕೋಸ್ಕರ ಅವರು ಅವರು ಇದರಿಂದ ನಾವು ಮಾಡೋಕ್ಕೆ ಸಾಧ್ಯ ಆಯಿತು.
ಎಸ್, ಫೈನಲಿ ಸಿನಿಮಾ ಜಾನ್ವರಿ ಮೂರನೇ ತಾರೀಕು ರಿಲೀಸ್ ಆಗ್ತಿದೆ. ಹೊಸ ವರ್ಷಕ್ಕೆ ಒಂದು ಹೊಸ ಸಿನಿಮಾ, ಹೊಸ ತಂಡ ಮಾಡಿರುವಂತಹ ಸಿನಿಮಾ ಮೊದಲನೇ ವಾರದಲ್ಲೇ ರಿಲೀಸ್ ಆಗ್ತಿದೆ. ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ? ಹಂಗೆ ನಮ್ಮ ಆಡಿಯನ್ಸ್ಗೆ ಕೊನೆದಾಗಿ ಏನಾದ್ರು ಹೇಳಿದ್ರೆ ಏನು?
ನಾನು kannada ಚಲನಚಿತ್ರ ಅಭಿಮಾನಿಗಳಲ್ಲಿ, ವೀಕ್ಷಕರಲ್ಲಿ ಕೇಳ್ಕೊಳ್ಳೋದೊಂದೇ, ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಹಾಗೆ ಹೊಸ ಈ ಚಿತ್ರತಂಡದಲ್ಲಿರ್ತಕ್ಕಂಥ ಬಡವರ ಮಕ್ಕಳ ಚಿತ್ರ, ಬಡವರ ಮಕ್ಕಳ ಪ್ರತಿಭೆಗೆ ಆಶೀರ್ವಾದ ಮಾಡಿ ಅವ್ರನ್ನ ಬೆಳೆಸಬೇಕು. ನೀವು ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿದ್ರೆ ಆ ಬಡವರ ಮಕ್ಕಳ ಪ್ರತಿಭೆಗೆ ನೀವು ಸಲ್ಲಿಸಕ್ಕಂಥ ಒಂದು ಅಭಿಮಾನ ಮತ್ತು ಪ್ರೀತಿಯಿಂದ ಅವರು ದೊಡ್ಡ ಮಟ್ಟಕ್ಕೆ ಬೆಳೀತಾರೆ. ಇನ್ನೂ ಹತ್ತಾರು ಸಿನಿಮಾಗಳನ್ನ ಮಾಡೋಕ್ಕೆ ಅವಕಾಶ ಆಗ್ತದೆ. ನಾವು ಕೂಡ ಸಿನಿಮಾ ನಿರ್ಮಾಣ ಮಾಡೋಕ್ಕೆ ಒಂದು ಅವಕಾಶ ಆಗುತ್ತೆ. ಹಾಗಾಗಿ ತಾವುಗಳೆಲ್ಲ ಚಲನಚಿತ್ರ ಮಂದಿರಕ್ಕೆ ಬಂದು ಸಿನಿಮಾ ನೋಡಬೇಕಂತ ನನ್ನ ಪ್ರಾರ್ಥನೆ.
Yes sir.
ಅದೇ ಎಲ್ಲರೂ ನಮ್ಮ kannada ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೆ, ಇವತ್ತು ಹೀರೋಗಳ ಸಂಖ್ಯೆ ಕಡಿಮೆ ಇದೆ. ಅದರಿಂದ ನಮ್ಮ ಹೊಸ ಪ್ರತಿಭೆಗಳು ಬಂದಾಗ ಪ್ರತಿಯೊಬ್ಬರು ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೆ ಅವರಿಗೆ ಪ್ರೋತ್ಸಾಹ ಕೊಡೋಂಗಾಗುತ್ತೆ. ಪ್ರೋತ್ಸಾಹ ಕೊಟ್ಟರೆ ಪ್ರೊಡ್ಯೂಸರ್ಸು ಇನ್ನೂ ಹಲವಾರು ಜನ ಬರ್ತಾರೆ, ಇಂಡಸ್ಟ್ರಿಗೆ ಬರ್ತಾರೆ. ಇದರ ನೂರಾರು ಜನ ಕಲಾವಿದರು, ತಂತ್ರಜ್ಞರಿಗೆ ಒಂದು ಒಳ್ಳೇದಾಗುತ್ತೆ. ಅದಕ್ಕೆ ಪ್ರತಿಯೊಬ್ಬ ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತೀನಿ.
ಎಸ್, ನೀವಿಬ್ರಿಗೂ ತುಂಬ ಒಳ್ಳೇದಾಗಲಿ ಸರ್. ಮತ್ತೆ ಇದೇ ಥರ ಇನ್ನಷ್ಟು ಸಿನಿಮಾಗಳನ್ನು ಮಾಡ್ತಾ ಇರಿ ಮತ್ತು Sandalwood ನ ಇದೇ ಥರ ರಂಜಿಸ್ತಾ ಇರಿ, ಇನ್ನು ಉತ್ತುಂಗಕ್ಕೆ ತೊಗೊಂಡೋಗಿ. Thank you, all the best.